ರಾಹುಗಾಲದಲ್ಲಿ ಊಟವನ್ನು ಕೊಟ್ಟಾಗ, ಶನಿವಾರ ದಿವಸ ನೀವು ರಾಹುಗಾಲದಲ್ಲಿ ಊಟ ಕೊಟ್ಟು ನೋಡಿ, ನಿಮಗೆ ಮಿಥುನ ರಾಶಿಯವರಿಗೆ ತುಂಬ ರಾಜಯೋಗ ಬರುತ್ತೆ. ಮತ್ತು ಹತ್ತನೇ ಮನೆ ಭಾವ ಅಂದರೆ ಶನಿ ಮತ್ತು ಗುರುಗ್ರಹ, ಗುರು ಬದಲಾವಣೆ ಆಗಿರೋದ್ರಿಂದ ಗುರು ನಿಮಗೆ ಯಾವ್ಯಾವ ಮನೆ ನೋಡ್ತಾನೆ? ನಿಮ್ಮ ಮಿಥುನ ರಾಶಿಗೆ ಗುರು ಬಂದು ಭಾಳ ವಿಶೇಷವಾಗಿ ನೋಡೋವಂಥ ಮನೆ ಬಂದು ಭಾಳ ಮಿರಾಕಲ್. ಒಂದು ನಿಮ್ಮ ರಾಶಿಗೆ ಯಾವ್ದು ನೋಡ್ತಾನೆ? ವೃಶ್ಚಿಕ ರಾಶಿ ನೋಡ್ತಾನೆ. ವೃಶ್ಚಿಕ ರಾಶಿ ನೋಡಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಶತ್ರುಗಳು ಇರ್ತಾರೆ ಅಂತ ಅನಿಸುತ್ತೆ. ಇನ್ನು ಮುಂದೆ ಶತ್ರುಗಳಾಗಲ್ಲ, ಯಾಕಂದರೆ ಅವನು ಶತ್ರು ಮನೆ ನೋಡಿದ್ರೆ ಶತ್ರುಗಳಾಗಲ್ಲ. ಅದೇ ಥರ ನಿಮಗೆ ಗುರು ಏನಾಗುತ್ತೆ, ಕುಂಭ ರಾಶಿಯನ್ನು ಮಕರ ರಾಶಿ ನೋಡ್ತಾನೆ ಹಂಡ್ರೆಡ್ ಪರ್ಸೆಂಟು. ನಿಮಗೆ ಸಾವನ್ನು ಕೊಡಲ್ಲ, ರೋಗವನ್ನು ಕೊಡ್ತಾನೆ, ಸಾವು ಕೊಡಲ್ಲ. ಯಾಕಂದರೆ ಅಷ್ಟಮಾಧಿಪತಿ ನೋಡ್ತಾನೆ. ಹಾಗಾಗಿ ಮಕರ ರಾಶಿನ ಗುರು ನೋಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಾವು ಬರಲ್ಲ, ಕಾಯಿಲೆ ಬರುತ್ತೆ. ಯಾಕಂದರೆ ಗುರು ಕಾಯಿಲೆ ಕಾರಕ, ಕಾಯಿಲೆ ಕೊಡ್ತಾನೆ. ಅದೇ ಥರ ಗುರು ಭಾಳ ವಿಶೇಷವಾಗಿ ಮೀನವನ್ನು ರಾಶಿ ನೋಡೋದ್ರಿಂದ ನಿಮಗೇನಾಗುತ್ತೆ, ಮಿಥುನ ರಾಶಿಯವರಿಗೆ ನಿಮಗೆ ಕೆಲಸದಲ್ಲಿ ಬದಲಾವಣೆ ಆಗುತ್ತೆ, ನಿಮ್ಮ ಕುಟುಂಬದವರಿಂದ ಲಾಭ ಆಗುತ್ತೆ, ದುಡ್ಡು ಬರುತ್ತೆ. ನಿಮ್ಮ ದುಡ್ಡನ್ನು ಸೀಕ್ರೆಟಾಗಿ ನಿಯತ್ ದುಡ್ಡು ಜಾಸ್ತಿ ಬರುತ್ತೆ. ಆ ನಿಯತ್ ದುಡ್ಡನ್ನು ಎಫ್ ಟಿ ಗಿಫ್ಟಿ ಹಾಕಿ ಇಲ್ಲ ಒಂದು ಗೋಲ್ಡ್ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ದುಡ್ಡು ಭಯಂಕರ ಆಗುತ್ತೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗುತ್ತೆ. ಮಿಥುನ ರಾಶಿಯವ್ರ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸದಿಂದ ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ, ಅದು ತುಂಬ ಭರವಸೆಯಿಂದ ಹೇಳ್ತೀನಿ. ಈ ನಲವತ್ತೆಂಟು ದಿವಸ ಓದಕ್ಕಂತ ಒಂದು ಸ್ಟೋನ್ಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಓದೋಕ್ಕೊಂದು ಸ್ಟೋನ್ ಇರುತ್ತೆ. ಆ ಸ್ಟೋನನ್ನು ನೀವು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಓದೋ ಜಾಗದಲ್ಲಿ ಇಡಿ, ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ. ಇವಾಗ ರಾಜಯೋಗದ ಮಕ್ಕಳು ಇರ್ತಾರೆ, ಅವ್ರು ಓದೋದಲ್ಲ, ಬರೀ ರಾಜ್ಯವನ್ನು ಆಳ್ತಾರೆ ಖಂಡಿತ ಕೂಡ. ಒಬ್ಬ ನೆಗೆಟಿವ್ ಜಾತಕಗಳಿರ್ತಾರೆ, ಅವ್ರು ಮನೆ ಕಟ್ತಾರೆ, ಹೆಲಿಕಾಪ್ಟರ್ ತಗೋತಾರೆ, ಫ್ಲೈಟ್ ತಗೋತಾರೆ, ಅವ್ರು ಏನೂ ಓದಿರಕ್ಕಲ್ಲ, ಎಲ್ಲ ನೆಗೆಟಿವ್ಗಾಗಿ ಅವ್ರು ಬದುಕೋದು, ಎಲ್ಲ ನೆಗೆಟಿವ್. ಇಂಥವ್ರ ಮನೇಲಿ ನನ್ನ ಮಕ್ಕಳು ಓದಬೇಕು ಅನ್ನೋ ಆಸೆ ಇರುತ್ತೆ. ನೆಗೆಟಿವ್ ಇರೋರ ಮಕ್ಕಳು ಓದಲ್ಲ, ಪಾಸಿಟಿವ್ ಇರೋರ ಮಕ್ಕಳು ಓದಲ್ಲ. ಅವ್ನ ಜಾಗದಲ್ಲಿ ಪಾಸಿಟಿವ್ ತುಂಬ ಜಾಸ್ತಿ ಇರುತ್ತೆ, ಅವ್ನು ಓದಲ್ಲ. ನೆಗೆಟಿವ್ ಇರುತ್ತೆ, ಅವ್ನು ಓದಲ್ಲ. ಸುಮ್ಮನೆ ನಾರ್ಮಲಾಗಿರೋರು ಓದ್ತಾ ಇರ್ತಾರೆ, ಸ್ಕೂಲ್ಗೆ ಫಸ್ಟ್ ಬರ್ತಾ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಸ್ಕೂಲ್ಗೆ ಫಸ್ಟ್ ಬರ್ತಾ ಇರ್ತಾರೆ ಮೇಡಮ್ ಅವರೇ.
ಹೌದು
ಇವಾಗ ತುಂಬ ಜನ ನೆಗೆಟಿವ್ ನೀವು ನೋಡ್ತಾ ಇದ್ದೀರ, ತುಂಬ ನೆಗೆಟಿವ್ ಜನ ಕೋಟ್ಯಾಧೀಶ್ವರ ಅಂತೀರ.
ಹೌದು
ತುಂಬ ಪಾಸಿಟಿವ್ ಅವ್ನು ತುಂಬ ಶ್ರೀಮಂತ ಆಗಿರ್ತಾನೆ, ಅವ್ನಿಗೆ ಏನೂ ಇರೋಕ್ಕಲ್ಲ, ಮೀಡಿಯಮ್ Education ಇರುತ್ತೆ.
ಹೌದು, ತಲೆ ಬುಡ ಏನು ಗೊತ್ತಿರೋದೇ ಇಲ್ಲ ಆ್ಯಕ್ಚುಲಿ.
ತುಂಬ Education ಡಲ್ ಆಗಿರ್ತಾನೆ, ಗೊತ್ತಿರೋಕ್ಕಲ್ಲ. ಅದು ಯೋಗದ ಜಾತಕಗಳು, ಯೋಗಿ ಅವಯೋಗಿ ಎರಡೂ ಸೇರೋದು. ಇಂಥವ್ರ ಮನೇಲಿ ಆ Education ಸ್ಟೋನನ್ನು ಎಲ್ಲ ರಾಶಿಯವ್ರಿಗೂ ಸೇರಿಸ್ತಾ ಇದ್ದೀನಿ. ಆ Education ಸ್ಟೋನ್ ಕಲ್ಲು ನೋಡಿದ್ರೆ ಒಂದು ಬ್ಯೂಟಿಫುಲ್ ಆಗುತ್ತೆ. ಒಂದು ಕಲ್ಲಲ್ಲಿ ಒಂದು ಐದು ಥರ ಸ್ಟೋನ್ ಇರುತ್ತೆ. ಆ ಸ್ಟೋನನ್ನು ನಿಮ್ಮ ಮನೇಲಿ ನಿಮ್ಮ ಮಗ ಓದೋ ಜಾಗದಲ್ಲಿ ಇಡಿ, ನಿಮಗೂ ಬುದ್ಧಿ ಬರುತ್ತೆ, ಮಕ್ಕಳಿಗೂ ಬುದ್ಧಿ ಬರುತ್ತೆ, ವಿದ್ಯೆ ತುಂಬ ಹುಡುಕೆ ಬರುತ್ತೆ. ನಮ್ಮ ಮನೇಲಿ ಒಂದು ಸ್ಟೋನ್ ಇದೆ ಹಂಡ್ರೆಡ್ ಪರ್ಸೆಂಟ್ ಮನೆ, ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಮತ್ತೆ ಸಿಗಲ್ವ ಆ ಥರ ಒಂದು ಸ್ಟೋನ್ ನಂಗೆ ಸಿಕ್ಕಿತ್ತು, ನನ್ನ ಮಗಳಿಗೆ ಕೊಟ್ಟಿದ್ದೆ. ನನ್ನ ಮಗಳು ಅಬಕಾಸಲ್ಲಿ ನಂಬರ್ ಒನ್ ಬರ್ತಾಳೆ, ಅದೇನಂತ ಗೊತ್ತಿಲ್ಲ, ಫಸ್ಟ್ ಬರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆ ಅಬಕಾಸಲ್ಲೇ ಶಾಕ್ ಆಗೋಯ್ತಾರೆ, ಏನು ಇಷ್ಟೊಂದು ಲೆಕ್ಕದಲ್ಲಿ ಪಾಸ್ಟ್ ಐತೆ ಅವಳಿಗೆ, ಒಂದೇ ನಿಮಿಷಕ್ಕೆ ಹೇಳಿದ್ರೆ ಸಾಕು ಬರ್ದ್ಬಿಡ್ತಾಳಂತೆ, ರಪ ರಪ ರಪನ್ ಬರೆದ್ಬಿಡ್ತಾಳೆ.
ಓಕೆ.
ಅದೊಂದು ಮಾತ್ರ ನಮ್ಮ ನಮ್ಮ ಮನೆಯವ್ರ ಕೈಲಿ ಹೇಳ್ಸ್ಕೊಳಲ್ಲಂತೆ, ಲೆಕ್ಕದ ಸಬ್ಜೆಕ್ಟ್ ಬಂದರೆ ಅಮ್ಮ ನೀನೇನು ಹೇಳ್ಕೊಡ್ಬೇಡ ಸುಮ್ಮನಿರು ಅಂತಾಳೆ.
ಹ್ಮ್ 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 ಓಕೆ
ಅದನ್ನು ಸಖತ್ತ ಮಾರ್ಕ್ಸ್ ತಗೊಬರ್ತಾಳೆ. ಈ ಕಲ್ಲನ್ನು ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ.
ಓಕೆ. ಈಗ ಮಿಥುನ ರಾಶಿಯವರು ಯಾವ ದೇವರನ್ನ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿ.
ಮಿಥುನ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಗಾಡ್ ಅಂತ, ಗಾಡ್ ಅಂತಕ್ಕಿಂತಲೂ ಕೂಡ ನನಗೆ ತ ಸಂಬಂಧಪಟ್ಟಂಥ ಮಧುರೆ ಮೀನಾಕ್ಷಿ ತುಂಬ ಪವರ್ಫುಲ್. ಯಾಕಂದರೆ ಬುಧನ ಕ್ಷೇತ್ರ, ಮಧುರೆ ಮೀನಾಕ್ಷಿ ತುಂಬ ಪವರ್ಫುಲ್. ಮತ್ತು ಬುಧಗ್ರಹನ ಆರಾಧಿಸಬೇಕು. ಬುಧಗ್ರಹನ ಯಾಕಂದರೆ ದೇವರ ದೇವ್ರಿಗೂ ಗ್ರಹಗಳಿಗೂ ಸಂಬಂಧ ಇರಲ್ಲ. ನಾವು ಕನ್ವರ್ಟ್ ಮಾಡಿದ್ದೀವಿ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ನಾವು ಅವಾಗ ಏನಾಗುತ್ತೆ, ಬರೀ ಕನ್ನಡ ಸಿನಿಮಾ ತಮಿಳ್ ಸಿನಿಮಾ ಅಂತ ಒದ್ದಾಡ್ತಿದ್ರು, ಡಬ್ಬಿಂಗ್ ಮಾಡ್ತಿದ್ರು. ಇವಾಗ ಇವಾಗ ಪ್ಯಾನ್ ಇಂಡಿಯಾ ವಾಯ್ಸ್ ಕೊಟ್ಟರೆ ಸಾಕು, ಎಲ್ಲವೂ ಕೂಡ ತಮಿಳ್ ಪಿಕ್ಚರ್ಗಿಂತ ಕಿತ್ಕೊ ಹೋಗೋ ಥರ ಇದ್ದಾವೆ. ಇನ್ನು ಅವರೇ ಇನ್ನೂ ನಮ್ಮ ಮೇಲೆ ಪ್ರಯೋಗ ಮಾಡಿಲ್ಲ, ನಾವು ಅವ್ರಿಗೆ ಪ್ರಯೋಗ ಮಾಡಿಬಿಟ್ಟಿದ್ವಿ ಹಂಡ್ರೆಡ್ ಪರ್ಸೆಂಟು.
ಹೌದು.
ಆದ್ದರಿಂದ ಹಂಡ್ರೆಡ್ ಪರ್ಸೆಂಟ್ ಆ ಥರ ನಮ್ಮ Karnataka, ನಮ್ಮ ತಮಿಳ್ನಾಡು ಅಂತ ಸಿನಿಮಾ ಮುಂಚೆ ಥರ ವಾರ ವಾರ ಬ ಫಿಲಮ್ ಬರೋಲ್ಲ. ಇನ್ನು ಮುಂದೆ ಯಾರೂ ಮಾಡಲ್ಲ ಹೀರೋಗಳು, ನನಗೆ ಯಾಕೆ ಬೇಕಂದ್ರೆ. ಮುಂಚೆ ಆ ಥರದೊಂದು ಕತೆ ಮಾಡೋರು, ದುಡ್ಡು ಮಾಡೋರು. ಇವಾಗ ಪ್ಯಾನ್ ಇಂಡಿಯಾ ಕತೆ ಮಾಡ್ತಾರೆ. ಬುಧಗ್ರಹನು ಮಧುರೆ ಮೀನಾಕ್ಷಿ ಟೆಂಪಲ್ಗೆ ಹೋದರೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ವಾರ ಪರಿಹಾರ ಆರ್ಯ ಟಾಕ್ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ.